28ನೇ ತಾರೀಕು ಭಾನುವಾರ ಮಧ್ಯಾಹ್ನ 11 ಗಂಟೆಗೆ ನಮ್ಮ ದೇಶದ ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿಗಳಂಥ ಶ್ರೀಯುತ ನರೇಂದ್ರ ಮೋದಿಜಿಯವರು ಶಿರಸಿಯ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ 7ನೇ ತಾರೀಕು ನಡೆಯುವಂತಹ ಲೋಕಸಭೆ ಚುನಾವಣೆ ಪ್ರಚಾರಾರ್ಥ ಸಭೆಯನ್ನು ಉದ್ದೇಶಿಸಿ ಮಾತನಾಡೋದಕ್ಕೆ ಬರ್ತಾ ಇದ್ದಾರೆ. ನಾನು ನಾಡಿನ ಜನರಲ್ಲಿ, ನಮ್ಮ ಕ್ಷೇತ್ರದ ಜಿಲ್ಲೆಯ ಜನರಲ್ಲಿ, ಸಿರ್ಸಿಯ ಜನರಲ್ಲಿ ತಾವು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತೀನಿ. ಅನೇಕರು ನಾವು ಹೋದ ಕಡೆಯಲ್ಲಿ ಮೋದಿಜಿಯವರು ಶಿರ್ಸಿಗೆ ಬರ್ತಾ ಇರುವಂಥ ಈ ಸಂದರ್ಭದಲ್ಲಿ ಸ್ವಯಂ ಪ್ರೇರಣೆಯಿಂದ ನಾವೇ ಬರ್ತೀವಿ, ನಾವೇ ಬರ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯಾಕೆಂದರೆ ಮೋದಿಜಿಯವರು ರಾಮ ಮಂದಿರವನ್ನು ಕಟ್ಟೋದಕ್ಕೆ ಯಾವ ನೇತೃತ್ವವನ್ನು ವಹಿಸ್ಕೊಂಡು ಅದರ ಪ್ರಾಣ ಪ್ರತಿಷ್ಠೆಯನ್ನೆಲ್ಲವನ್ನು ಮಾಡಿದಾರೋ ಅದಕ್ಕೆ ನಾವು ಧನ್ಯವಾದ ಹೇಳಬೇಕು, ರಾಮ ಮಂದಿರ ಆಗಿರೋದಕ್ಕೆ ಧನ್ಯವಾದವನ್ನು ಹೇಳಬೇಕು ಅನ್ನುವಂಥ ಒಂದು ಭಾವನೆ, ಅಭಿಪ್ರಾಯ ಸಾಮಾನ್ಯ ಜನರಲ್ಲೂ ಇದೆ. ಮತ್ತು ದೇಶ ಅಭಿವೃದ್ಧಿಯ ಪಥದಲ್ಲಿದೆ, ದೇಶದ ಘನತೆ ಗೌರವ ಹೆಚ್ಚಿದೆ ಇತ್ಯಾದಿ ಇತ್ಯಾದಿಗಳೆಲ್ಲ ಕಾರಣಕ್ಕೆ ಧನ್ಯವಾದ ಹೇಳಬೇಕು ಅಂತ. ಅದ್ರ ಜೊತೆಯಲ್ಲಿ ಫಲಾನುಭವಿಗಳು ಉಜ್ವಲ್ ಗ್ಯಾಸ್ ತೊಗೊಂಡವ್ರು ಇರ್ಬೋದು, ವಿಮೆ ಯೋಜನೆಯಲ್ಲಿ ಲಾಭ ತೊಗೊಂಡವ್ರು ಇರ್ಬೋದು, ಆರೋಗ್ಯ ಸಂಬಂಧಪಟ್ಟಂತೆ ಉಚಿತ ಚಿಕಿತ್ಸೆ ಪಡ್ಕೊಂಡಂಥವ್ರು ಇರ್ಬೋದು, ಬೇರೆ ಬೇರೆ ಯೋಜನೆಯ ಫಲಾನುಭವಿಗಳು ಯಾರಿದ್ದಾರೋ ಅವರು ಎಲ್ಲರೂ ಸಹ ನಾವು ಮೋದಿಜಿಯವರಿಗೆ ಧನ್ಯವಾದ ಹೇಳೋದಕ್ಕೆ ಬರ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಶೌಚಾಲಯ ತೊಗೊಂಡವರು, ಮನೆ ತೊಗೊಂಡವರು, ಬೇರೆ ಬೇರೆ ಅನೇಕರು ಸಹ ಸ್ವಯಂ ಪ್ರೇರಣೆಯಿಂದ ಬಂದು ಮೋದಿಜಿಯವರಿಗೆ ಧನ್ಯವಾದವನ್ನು ಹೇಳಬೇಕು ಅಂತ ಬಯಸಿದ್ದಾರೆ. ಹಾಗಾಗಿ 1 ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ಸಭೆಯಲ್ಲಿ ಭಾಗವಹಿಸುವಂಥದ್ದಿದೆ. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ನಾವು ಮಾಡ್ತಾಯಿದ್ದೇವೆ.
ಸರ್, ವೇದಿಕೆಯಲ್ಲಿ ಯಾರ್ಯಾರು ಇರ್ತಾರೆ ಅಂತ?
ಅದೆಲ್ಲವನ್ನು ನಮ್ಮ ಪ್ರೋಟೋಕಾಲ್ ಪ್ರಕಾರ ನಾವು ಸಿದ್ಧಪಡಿಸ್ತೀವಿ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.